ಇಂದು ಜೈ ಭೀಮಾ ಯುವಶಕ್ತಿ ಸೇನಾ ಸಂಘಟನೆಯ ವತಿಯಿಂದ ಹುಬ್ಬಳ್ಳಿಯ ಸಿಬಿಟಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ವಾಯುವ್ಯ ನಿಗಮದ ಕಚೇರಿಗಳಲ್ಲಿ ಕೆಲವು ದಿನಗಳ ಕೆಳಗೆ ಸರ್ಕಾರಿ ಕಚೇರಿಗಳಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಫೋಟೋ ಕೂಡಿಸುವ ಸಲುವಾಗಿ ಕಚೇರಿಗಳಲ್ಲಿ ಪರಿಶೀಲನೆ ಮಾಡಲಾಯಿತು. ಅಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಫೋಟೋ ಇಲ್ಲದಿರುವುದು ಕಂಡುಬಂದಿತು. ಈ ವಿಷಯದ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚಿಸಲಾಗಿ ಅಧಿಕಾರಿಗಳು ಕೂಡಲೇ ಸ್ಪಂದನೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋವನ್ನು ಕೂಡಿಸಿದರು. ಇದಕ್ಕೆ ತುಂಬಾ ಧನ್ಯವಾದಗಳು ಅರ್ಪಿಸುತ್ತಾ, ಇದೇ ರೀತಿಯಾಗಿ ಉಳಿದ ಕೆಎಸ್ಆರ್ಟಿಸಿಯ ಎಲ್ಲ ಕಚೇರಿಗಳಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಫೋಟೋವನ್ನು ಕೂಡಿಸಲು ಅವರಿಗೆ ತಿಳಿಸಲಾಯಿತು. ಸದರಿ ವಿಷಯದಂತೆ ಅಧಿಕಾರಿಗಳು ಸಮ್ಮತಿಯನ್ನು ವ್ಯಕ್ತಪಡಿಸಿ ಫೋಟೋವನ್ನು ಕೂಡಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಹರೀಶ ಎಂ ಗುಂಡ್ರಾಳ, ಉಪಾಧ್ಯಕ್ಷರು ಸುನೀಲಾ ಕುರುಡೇಕರ್.
ಅವ್ರೇನ್ ಮಾಡಿದ್ರು, ಈಗ ಬಾಬಾ ಸಾಹೇಬ್ ಫೋಟೋ ತೊಗೊಂಡ್ಬಂದು ಈಗ ಜಸ್ಟ್ ನಮ್ಮ ಎದುರಿಗೇನೆ ಫೋಟೋ ಕೂಡಿಸಿದ್ದಾರೆ. ನಾವು ಅವ್ರಿಗೆ ಧನ್ಯವಾದಗಳು ತಿಳಿಸ್ತೀನಿ.
ಎಜುಕೇಶನ್ ಆಗಿದ್ರೆ ಜಾಬ್.
ಆಗಿದ್ರು ಅವ್ರ ಬಗ್ಗೆ ತಿಳುವಳಿಕೆ ಇಲ್ಲ, ಹೆಂಗ್ರಿ?
ಒಂದ್ ಮಾಲಿ ಒಂದ್ ತಂದ ಹಾಕಿ.
ಮೇಲ್ಗಡೆ ಆಗಿ.
2 ಡೇಸ್ ಬಿಟ್ಟು ಮತ್ತೆ ಬರ್ತಾನೆ ಅಂತ ಹೇಳಿ ಹಾಕಿಲ್ಲ.
ಇವತ್ತಿನ ದಿವಸ ಜೈ ಭೀಮ್ ಯುವಶಕ್ತಿ ಸೇನಾ ಸಂಘಟನೆ ವತಿಯಿಂದ
ಸಂಘದ ಮುಖಂಡರು ಸತೀಶ ಮಿಶ್ರಿಕೋಟಿ, ಮುಖಂಡರು ಪ್ರಕಾಶ ಬಳ್ಳಾರಿ, ರಮೇಶ ಹಿರೇಮನಿ, ಹನುಮಂತ ಯರಗುಂಟಿ, ಹೇಮಂತ ತೇರದಾಳ, ಸುರೇಶ ಸುರಪುರ, ಮಂಜು ಛಲವಾದಿ, ಗಗನ್ ಸಿಂಗನಳ್ಳಿ, ಅಜರ್ ಮುಲ್ಲಾ, ಮುಜಾಫರ್ ಬಹದ್ದೂರ್, ಶಂಕರ್ ಕಟ್ಟಿಮನಿ, ಮಂಜು ಉಪಾರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಹುಬ್ಬಳ್ಳಿ, ವರದಿ ಬಾಲು.